R C B ಏನು ಕಪ್ಪನ್ನು ಗೆದ್ದಿದೆ ಹದಿನೆಂಟು ವರ್ಷಗಳ ಬಳಿಕ. ಈ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ, ಎಲ್ಲರೂ ಕೂಡ ಅದನ್ನು ಆಚರಿಸ್ತಿದ್ದೇವೆ. ಇಂತಹ ಸಮಯದಲ್ಲಿ ಸರ್ಕಾರದಿಂದ ಒಂದಿಷ್ಟು ಪ್ಲ್ಯಾನ್ಗಳನ್ನು ಮಾಡಿದರು. ಸರ್ಕಾರ ಒಂದು ಒಂದು ವಿಶ್ ಮಾಡಿತ್ತು, ಪ್ಲ್ಯಾನ್ಗಳನ್ನು ಮಾಡಿತ್ತು. ಇದೊಂದು ಶುಭ ಸುದ್ದಿ, ಒಂದು ಒಳ್ಳೆಯ ಸಮಾಚಾರ. ಎಲ್ಲರೂ ಕೂಡ ಸೇರಿಕೊಂಡು ಇದನ್ನು ಕರ್ನಾಟಕರು, ಕರ್ನಾಟಕದಿಂದ ಕನ್ನಡಿಗರು ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ರು. ಆದರೆ ಕರ್ನಾಟಕ ಸರ್ಕಾರ ಇವತ್ತು ಮಧ್ಯಾಹ್ನ ವಿಧಾನಸೌಧದಲ್ಲಿ ಒಂದು ಸನ್ಮಾನವನ್ನು ಇಟ್ಕೊಂಡಿತ್ತು. ಅದು ತರಾತುರಿಯಲ್ಲಿ ಇಟ್ಕೊಂಡಿತ್ತು. ಯಾವುದೇ ಒಂದು ಪ್ರೀ ಪ್ಲ್ಯಾನನ್ನು ಎಕ್ಸಾಕ್ಟಾಗಿ ಮಾಡದೆ ತರಾತುರಿಯಲ್ಲಿ ಇಟ್ಕೊಂಡು ಒಂದು ಪ್ಲ್ಯಾನನ್ನು ಮಾಡ್ತಾ ಇತ್ತು. ಪ್ಲ್ಯಾನ್ ಹೇಗಿತ್ತು ಅಂತ ಹೇಳಿದ್ರೆ, ಎಲ್ಲವೂ ಕೂಡ ಏನೋ ಒಂದು ಹೀಟ್ ಆಫ್ the ಮೂಮೆಂಟಲ್ಲಿ ಆಗಿರೋ ಘಟನೆಗಳ ಥರ ಇತ್ತು. ಒಂದು ಸರ್ಕಾರ, ಒಂದು ಜವಾಬ್ದಾರಿಯುತ ಸರ್ಕಾರವಾಗಿ ಇಷ್ಟು ನಿರ್ಲಕ್ಷ್ಯದಿಂದ ಹ್ಯಾಂಡಲ್ ಮಾಡಿರೋದು ತುಂಬ ಬೇಸರದ ಸಂಗತಿ. ಯಾಕೆಂದರೆ ಇಷ್ಟು ಜೀವಗಳಿಗೆ, ಒಂದೊಂದು ಜೀವಕ್ಕೂ ಕೂಡ ಅಷ್ಟೇ ಬೆಲೆ ಇರುತ್ತೆ. ನಾವು ನೋಡಿ ಇವತ್ತು ಏನೋ ಹದಿನೆಂಟು ವರ್ಷದಿಂದ ಗೆದ್ದಿದ್ದೀವಿ ಅನ್ನೋ ಖುಷಿ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಈ ಅಭಿಮಾನಿಗಳು ಅಥವಾ ಕನ್ನಡಿಗರು ಮತ್ತಾರೋ ಅಮಾಯಕರು ಸತ್ತಿದಾರಲ್ಲ ಅನ್ನುವಂಥ ದುಃಖ ಇನ್ನೊಂದು ಕಡೆಗೆ. ಇದಕ್ಕೆ ನೇರವಾಗಿ ಜವಾಬ್ದಾರಿ ಪೊಲೀಸ್ ಇಲಾಖೆಯದ್ದು ಮತ್ತು ಕರ್ನಾಟಕ ಸರ್ಕಾರದ್ದು. ಆರ್ ಸಿ ಬಿ ಫ್ಯಾನ್ಸ್ ಎಷ್ಟು ಲಾಯಲ್ ಅಂತ ಹೇಳಿದ್ರೆ, ಫ್ಯಾನ್ಸ್ಗಳು ಕೂಡ ಪಾಪ ಈಗ ತಮ್ಮ ನೆಚ್ಚಿನ ಕ್ರಿಕೆಟರ್ಗಳನ್ನು ನೋಡಬೇಕು ಅಂತ ಸ್ಟೇಡಿಯಂ ಆಗಿರ್ಬೋದು ಅಥವಾ ವಿಧಾನಸೌಧಕ್ಕಾಗಿರ್ಬೋದು ಬರಬೇಕು ಅನ್ನೋದು ಅದೆಲ್ಲರೂ ಕೂಡ ಆಸೆ ಇತ್ತು. ಆದರೆ ಸರಿಯಾಗಿ ವ್ಯವಸ್ಥೆ ಮಾಡದೆ ಏನಾಯಿತು, ಪರೇಡನ್ನು ಇಟ್ಕೊಂಡಿದ್ರು. ಆ ಪೆರೇಡ್ ಪೆರೇಡನ್ನು ಅಲ್ಲಿ ಟ್ರಾಫಿಕ್ ಆಗುತ್ತೆ ಮತ್ತು ಓವರ್ ಕ್ರೌಡ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಪೆರೇಡನ್ನು ಕ್ಯಾನ್ಸಲ್ ಮಾಡಿ ಸ್ವತಃ ಡಿ ಸಿ ಎಮ್ ಆಗಿರ್ಬೋದು ಇವರೇ ಹೇಳಿದ್ರು, ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರು, ನೀವು ಯಾರು ಕೂಡ ವಿಧಾನಸೌಧ ಹತ್ರ ಬರಬೇಡಿ, ಪೆರೇಡಿಗೆ ಬರಬೇಡಿ, ಸೀದಾ ನೇರವಾಗಿ ಚಿನ್ನಸ್ವಾಮಿಗೆ ಹೋಗಿ ಅಂತ ಹೇಳಿದ್ರು. ಹಾಗಾದರೆ ಚಿನ್ನಸ್ವಾಮಿಯ ಕೆಪಾಸಿಟಿ ಎಷ್ಟಿದೆ ಹಾಗಾದ್ರೆ ಯಾರಿಗೂ ಗೊತ್ತಿಲ್ವ ಅವರಿಗೆ? ಓವರ್ ಜಾಸ್ತಿ ಜನ ಬಂದರೆ ಅದಕ್ಕೆ ಜನರ ಸುವ್ಯವಸ್ಥೆಗೆ ಏನನ್ನ ವ್ಯವಸ್ಥೆ, ಒಂದು ರಕ್ಷಣೆಗೆ ವ್ಯವಸ್ಥೆಯನ್ನು ಏನು ಮಾಡಬೇಕು, ಅದನ್ನು ಯಾವುದೇ ಥರವಾದನ್ನು ಮಾಡಿಲ್ಲ ಸರ್ಕಾರ. ಇದು ಅತೀ ಬೇಜಾರಾಗ್ತಿರುವಂತಹ ಘಟನೆ. ಒಂದು ಖುಷಿಯ ಸಮಯದಲ್ಲಿ ಈ ತರಹದ ಒಂದು ಘಟನೆ ಆಗಿರೋದು ಸಾಕಷ್ಟು ಬೇಜಾರ ಬೇಜಾರಂತೂ ಆಗಿದೆ. ಹಾಗೆ ಇನ್ನೊಂದು ವಿಷಯವನ್ನು ಮಾತಾಡೋದಾದರೆ, ಈ ಮೀಡಿಯಾಗಳ ವಿಷಯಕ್ಕೆ ಬರೋದಾದರೆ, ಮೀಡಿಯಾಗಳು ರೆಸ್ಪಾನ್ಸಿಬಲ್ ಮೀಡಿಯಾಗಳಾಗಿ ರೆಸ್ಪಾನ್ಸಿಬಲ್ ಮೀಡಿಯಾಗಳಾಗಿ ಈ ತರಹದ ಘಟನೆಗಳು ಆದಾಗ ಹೇಗೆ ಸುದ್ದಿಗಳನ್ನು ಬಿತ್ತರಿಸಬೇಕು ಅನ್ನೋ ಒಂದು ಕಾಮನ್ ಕೂಡ ಜನರಿಗಿಲ್ಲ. ತಮ್ಮ ಚಾನೆಲ್ಗಳನ್ನು ಚಾನೆಲ್ಗಳನ್ನು ನೋಡಬೇಕು ಅಥವಾ ತಮ್ಮ ಟಿ ವಿಗಳನ್ನು ನೋಡಬೇಕು ಅನ್ನೋ ಒಂದು ತರಾತುರಿಯಲ್ಲಿ ಸುಳ್ಳು ಸುಳ್ಳು ಮಾಹಿತಿಗಳನ್ನು ಆ ಒಂದು ಟಿವಿನಲ್ಲಿ ಹೇಳ್ತಾರೆ ಹತ್ತು ಅಂತಾರೆ, ಒಬ್ರು ಏಳು ಅಂತಾರೆ, ಒಬ್ರು ಎಂಟು ಅಂತಾರೆ, ಒಂದು ಹದಿನಾಲ್ಕು ಅಂತಾರೆ, ಹದಿನೈದು, ಮನ್ಸಿಗೆ ಬಂದಿರೋ ತರ ಹೇಳ್ತಾರೆ. ಒಂದು ಇವ್ರ ಹತ್ರ ಒಂದೇ ಒಂದು ಡಾಟಾ ಕೂಡ ಇಲ್ಲ, ಇವ್ರ ಹತ್ರ ಯಾವುದೇ ಡಾಟಾ ಇಲ್ಲ. ಸುಮ್ಮನೆ ಕ್ಯಾಮ್ರಾ ಇಟ್ಕೊಂಡು ಯಾವುದೋ ಒಂದು ಪ್ಲೇಸಲ್ಲಿ ಮಾತ್ರ ಕವರ್ ಮಾಡ್ತಿರ್ತಾರೆ. ಯಾರೋ ಒಂದಿಷ್ಟು ಜನ ಹೇಳಿದ್ದನ್ನ ಕೇಳ್ಬಿಟ್ಟು ಸುಮ್ಮನೆ ಮಾಡ್ತಾರೆ. ಕ್ರಾಸ್ ಚೆಕ್ ಅಂತ ಇವ್ರು ಮಾಡೋ ಇವ್ರಿಗೆ ಮಾಡೋ ಇದೇ ಇಲ್ಲ. ಈ ಇವತ್ತಿನ ಈ ಸೋಷಿಯಲ್ ಮೀ ಇವತ್ತು ಮೀಡಿಯಾಗಳ ಇವತ್ತು ಕ್ರೆಡಿಬಿಲಿಟಿ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಅಷ್ಟು ಇವರನ್ನು ಯಾರು ನಂಬದೇ ಇರೋ ಲೆವೆಲ್ಗೆ ಬಂದಿದ್ದಾರೆ. ಮತ್ತೆ ಈ ತರಹದ ಘಟನೆಗಳಾದಾಗ ಇವರು ಕೂಡ ತುಂಬಾ ಜವಾಬ್ದಾರಿ ತಗೊಂಡು ಕೆಲವೊಂದು ವಿಷಯಗಳನ್ನ ಹೈಪ್ ಮಾಡಿ ತೋರ್ಸ, ಯಾವುದನ್ನು ತೋರಿಸ್ಬೇಕು ಯಾವುದನ್ನ ತೋರಿಸ್ಬಾರ್ದು ಅನ್ನೋದು ಕೂಡ ಇವರ ಗಮನಕ್ಕೆ ಇರಬೇಕು. ಇದು ಮೀಡಿಯಾಗಳ ವಿಷಯಕ್ಕೆ ಬಂದ್ರೆ, ಇನ್ನೊಂದು ವಿಷಯ ಏನು ಅಂದ್ರೆ, ಆ ಕೆಲವೊಂದು ಪೇರೆಂಟ್ಸ್ಗಳಾಗಿರ್ಬೋದು, ಜನರು ಕೂಡ ಈಗ ಆ ಚ ಆ ಸ್ಥಳದಲ್ಲಿ ಇದೆ ಅಂತ ಅಂದಾಗ ನೀವು ಆ ಪ್ಲೇಸನ್ನ ಅವಾಯ್ಡ್ ಮಾಡಬೇಕು. ನೀವು ನೋಡಿ, ಫಸ್ಟ್ ನಿಮ್ಮ ಸೇಫ್ಟಿಯನ್ನ ನೀವು ನೋಡ್ಕೋಬೇಕು. ನೀವೇ ಎಲ್ಲದೂ ಕೂಡ ಇದೊಂದು ನೆಚ್ಚಿಕೊಂಡು ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆನೋ ತಾಯಿನೋ ನಿಮ್ಮ ನಿಮ್ಮ ನಿಮ್ಮನ್ನು ನೆಚ್ಕೊಂಡು ಮನೆ ಅಥವಾ ಹೆಂಡ್ತಿನೋ ಮಕ್ಕಳು ಯಾರೋ ಕಾಯ್ತಿರ್ತಾರೆ, ಆ ಅವರನ್ನ ನೆನ್ಸ್ಕೊಂಡು ನೀವು ಜವಾಬ್ದಾರಿಯುತವಾಗಿ ಜನರು ಕೂಡ ಜನರು ಕೂಡ ಅಂತರಹ ಘಟನೆಗಳು ಆದಾಗ ನಡೀತಿರುವಾಗ ನೀವು ಅವಾಯ್ಡ್ ಮಾಡ್ಬೇಕಾಗತ್ತೆ. ನೀವು ಅಂಥ ಸ್ಥಳಗಳಲ್ಲಿ ನೀವು ಕೂಡ ಹೋಗ್ಬಾರ್ದು. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಕೆಲವರನ್ನ ನೋಡಿದಾಗ ಎಷ್ಟು ಬೇಜಾರಾಗತ್ತೆ ಅಂತ ನೋಡಿ, ಅವ್ರನ್ನ ಅವ್ರ ಪೇರೆಂಟ್ಸ್ ಕರ್ಕೊಂಬಂದೆಲ್ಲ ಮಕ್ಕಳನ್ನ ನೋಡ್ಬೇಕು ಅಥವಾ ಆತ ಅದರಲ್ಲಿ ಆ ಕಾರ್ಯದಲ್ಲಿ ಭಾಗವಹಿಸ್ಬೇಕು ಅನ್ನೋದು ಎಲ್ಲದಕ್ಕಿಂತ ಮುಖ್ಯವಾಗಿ ಸೇಫ್ಟಿ ಮುಖ್ಯವಾಗಿರುತ್ತೆ. ನೀವೀಗ ಜೀವವನ್ನ ಕಳ್ಕೊಕ್ಕೆ ಇವಾಗ ಬರ್ತಾರೆ, ಇದಕ್ಕೆ ಯಾವ ಇಲ್ಲ, ಯಾವ ಸಿಯು ಬರೋದಿಲ್ಲ, ಅಥವಾ ಯಾರೇ ಯಾರು ಕೂಡ ರೆಸ್ಪಾನ್ಸಿಬಲ್ ಆಗಲ್ಲ. ಜೀವ ಹೋದೋ ಬಿಟ್ರೆ ನೀವ್ ಯಾರು ಕೂಡ ಏನು ಮಾಡೋದಿಲ್ಲ. ಹಾಗಾಗಿ ಜವಾಬ್ದಾರಿಯುತವಾಗಿ ನಿಮ್ಮ ನಿಮ್ಮ ಸೇಫ್ಟಿಯನ್ನ ನೋಡ್ಕೊಂಡು ಕಾರ್ಯಕ್ರಮಗಳಲ್ಲಾಗಿ ನೀವು ಭಾಗವಹಿಸಿ ಅಷ್ಟೇನೆ ನಾವು ಹೇಳೋದು. ಅಥವಾ ಆ ಇದ ಇದೊಂದು ಈ ತರದ ಘಟನೆಗಳು ಪಾಠವಾಗಬೇಕು, ಒಂದು ಸರ್ಕಾರಕ್ಕೂ ಆಗಬೇಕು ಅಥವಾ ಪೊಲೀಸ್ ಇಲಾಖೆ ಆಗ್ಬೇಕು. ಪೊಲೀಸ್ ಇಲಾಖೆಗೆ ಇದೇನು ಹೊಸದೇನಲ್ಲ. ನವಕುಮಾರ್ ಅವ್ರು ಸತ್ತಾಗ ಆಗಿರ್ತಕ್ಕಂಥ ಘಟನೆಗಳನ್ನ ನೋಡಿರ್ಬೋದು, ಅದನ್ನ ಅದನ್ನ ಸತ್ ರಾಜ್ಕುಮಾರ್ ಘಟನೆಗಳನ್ನ ತಿಳ್ಕೊಂಡು ಈಗ Appu ಅವ್ರು ಸತ್ತಾಗ ಕೂಡ ಒಂದಿಷ್ಟು ವ್ಯವಸ್ಥೆಗಳನ್ನ ನೀಟಾಗಿ ಮಾಡ್ಕೊಂಡಿದ್ರು. ಯಾಕೆಂದ್ರೆ ರಾಜ್ಕುಮಾರ್ ಸತ್ತಾಗ ಒಂದಿಷ್ಟು ಆ ಗಲಾಟೆಗಳು, ಕಲ್ಲು ತೂರಾಟ ಅಥವಾ ಆ ಸಾವುಗಳ ಆಗಿರೋದು ಮತ್ತೆ ಅವ್ಯವಸ್ಥೆ ಆಗಿದ್ದನ್ನ, ಯಾಕೆಂದ್ರೆ ಈ ಕ್ರೌಡ್ ಅಂತಕ್ಕಂಥದ್ದು ಹೇಗೆ ಬರ್ತಾರೆ ಅನ್ನೋದನ್ನ ಯಾರು ಕೂಡ ಗೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ, ಇದು ಪೊಲೀಸ್ ಇಲಾಖೆಯ ಒಂದು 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 ನಿರ್ಲಕ್ಷ್ಯ ಮತ್ತೆ ಇದು ಅವರ ಒಂದು ವೈಫಲ್ಯ ಅಂತಾನೂ ಕೂಡ ಇದನ್ನ ಹೇಳ್ಬೇಕಾಗುತ್ತೆ. ಪೊಲೀಸ್ ಇಲಾಖೆ ಇನ್ನಷ್ಟು ಒಂದು ಗಂಭೀರವಾಗಿ ಈ ಈ ಪರಿಸ್ಥಿತಿಯನ್ನ ಹ್ಯಾಂಡಲ್ ಮಾಡದೇ ಇದ್ರೆ ಇನ್ನಷ್ಟು ಸಾವು ನೋವು ಕೂಡ ಅನುಭವಿಸುವ ಆ, ಜಾಸ್ತಿ ಆಗುವಂತಹ ಒಂದು ಘಟನೆ ಸಂಭವಿಸ ಸಂಭವಿಸ್ತದೆ. ಹಾಗಾಗಿ ಜನರು ಕೂಡ ಒಂದು ಈ ತರಹದ ಒಂದು ಘಟನೆಯಲ್ಲಿ, ಈ ತರಹದ ಒಂದು ಸಿಚುವೇಶನ್ ಅಲ್ಲಿ ನೋಡ್ಕೊಂಡು ನೀವು ನೋಡಿ, ಅಲ್ಲಿ ತಳ್ಳ ತಳ್ ನೂಕಾಟ ಮತ್ತು ತಳ್ಳಾಟ ಈ ತರದ್ದೆಲ್ಲ ನಡೀತಿದೆ ಅಂದಾಗ ನೀವು ಸೀದಾ ನಿಮ್ಮ ಮನೆಗೆ ಹೋಗ್ಬಿಡ್ಬೇಕು, ನಿಮ್ಮ ಸೇಫ್ಟಿಯನ್ನ ನೋಡ್ಕೊಬೇಕು. ನೋಡಿ, ಇವತ್ತು ಯಾರೂ ಬರೋದಿಲ್ಲ. ಈ- ಇದು ಇದೊಂದು ಇದೊಂದು ಹುಚ್ಚು ಅಭಿಮಾನನೇ ಸರಿ. ಈಗ ಆರ್ ಸಿ ಬಿಯ ಬಗ್ಗೆ ಎಲ್ರಿಗೂ ಕೂಡ ಅಭಿಮಾನ ಇದೆ. ಆರ್ ಸಿ ಬಿ ಹದಿನೆಂಟು ವರ್ಷಗಳ ನಂತರ ಕಪ್ಪನ್ನ ಗೆದ್ದಿರೋದಕ್ಕೆ ಎಲ್ಲರಿಗೂ ಕೂಡ ಇದನ್ನ ಒಂದು ಒಂದು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಇದೆ. ಮತ್ತೆ ಇನ್ನೊಂದು ಏನಾಗಿದೆ ಅಂದ್ರೆ, ಸರ್ಕಾರ ಇದನ್ನ ಯಾಕೆ ನಾನು ಮೊದಲೇ ಹೇಳಿದ್ದು ನಿಮ್ಗೆ, ಪ್ಲಾನ್ ಮಾಡಿ ಪ್ಲಾನ್ಡ್ ಆಗಿರ್ಬೇಕಿತ್ತು ಸರ್ಕಾರ ಈ ಘಟನೆ ಇದನ್ನ ಅಂತ ಹೇಳಿದ್ದು. ನೋಡಿ, ರಾತ್ರಿ ಮ್ಯಾಚ್ ಮುಗ್ದಿದೆ. ನಾನು ನನ್ನ ಸ್ನೇಹಿತರೊಬ್ರು ಪೊಲೀಸ್ ಇದ್ದಾರೆ, ಅವರ ಮಾಹಿತಿ ಪ್ರಕಾರ ನಿನ್ನೆ ಆ ಹನ್ನೊಂದುವರೆಗೆ ಎಷ್ಟು ಕ್ರೌಡ್ ಇತ್ತು ಅಂತ ಹೇಳಿದ್ರೆ, ಹನ್ನ ಹನ್ನೆರಡು ಹನ್ನೆರಡೂವರೆ ಒಂದು ಗಂಟೆವರೆಗೂ ಎಷ್ಟು ಕ್ರೌಡ್ ಸೆಲೆಬ್ರೇಷನ್ ಏನ್ ಸೇರ್ತಾರಲ್ಲ ಎಂ ಜಿ ಎರಡರಿಂದ ಮೂರು ಪಟ್ಟಷ್ಟು ಕ್ರೌಡ್ ಜಾಸ್ತಿ ಇತ್ತು. ಇದನ್ನ ಮಾಡಿದ ಪೊಲೀಸ್ ಈಗ ಮಾರನೇ ದಿವಸ ಕಾರ್ಯಕ್ರಮಗಳನ್ನ ನಡೆಸುವಾಗ ಹೇಗೆ ಮಾಡ್ಬೇಕು ಹೇಳಿ ಇರೋದಕ್ಕೆ ನಾವು ರೆಸ್ಪಾನ್ಸಿಬಲ್ ಆಗಿ ಮಾತಾಡ್ಲೇಬೇಕಾಗುತ್ತೆ. ಇದು ವೈ ವೈಫಲ್ಯ, ಪೊಲೀಸ್ ಇಲಾಖೆಯ ವೈಫಲ್ಯ, ರಾಜ್ಯ ಸರ್ಕಾರದ ವೈಫಲ್ಯ. ಇದು ರಾಜ್ಯ ಸರ್ಕಾರ ಕ್ರೆಡಿಟ್ ತಗೊಳಕ್ ಹೋಗಿತ್ತೋ ಏನೋ ಗೊತ್ತಿಲ್ಲ, ಆತ ಆ ತರ ಮಾಡ್ತೋ ಏನೋ ಗೊತ್ತಿಲ್ಲ ಈ ಕಾರ್ಯಕ್ರಮ. ಯಾಕೆಂದ್ರೆ ಜನ ಇರ್ತಾರೆ, ಆ ಒಂದು ಎರಡು ಆಗಿರ್ತಿತ್ತು, ಜನರ ಕ್ರೌಡ್ ಕೂಡ ಗ್ಯಾದರ್ ಆಗ ಆದ್ರೆ ಕ್ರೌಡ್ ಕೂಡ ಅಷ್ಟಾಗಿ ಕ್ರಮವನ್ನ ಇಟ್ಟಿರೋದು ಒಂದು ರಾಜ್ಯ ಸರ್ಕಾರದ ಡ್ಯಾಮೇಜ್ ಕಂಟ್ರೋಲ್ ಅಂತ ಹೇಳಿ ಬಂದ್ಬಿಟ್ಟು ಬೆಲೆಯನ್ನ ಯಾರು ಕೊಡ್ಲಿಕ್ಕೆ ಆಗೋದಿಲ್ಲ. ಎಷ್ಟು ಮುಂಜಾಗ್ರತೆಯನ್ನ ವಹಿಸಿದ್ರು ಸಾಲದು. ಈಗ ಆಲ್ರೆಡಿ ಭಾರತದಲ್ಲಿ ನೂರ ನಲವತ್ತು ಆ ನೂರ ಮೂವತ್ತು ನೂರ ನಲವತ್ತು ಕೋಟಿ ಹತ್ತತ್ರ ಜನಸಂಖ್ಯೆ ಇದೆ. ಅದು ನೂರ ಮೂವತ್ತು ನೂರ ನಲವತ್ತು ಅಂದ್ರೆ ಇನ್ನು ಹುಡುಗಾಟಿಕೆ ಅಂತ ಅಲ್ಲ. ಬೆಂಗಳೂರು ಒಂದರಲ್ಲೇ ಹೆಚ್ಚು ಕಡಿಮೆ ಎರಡರಿಂದ ಎರಡೂವರೆ ಕೋಟಿ ಜನಸಂಖ್ಯೆ ಇರ್ಬೋದು. ಅದರಲ್ಲಿ ಬರೀ ಎರಡು ಲಕ್ಷ ಜನ ಒಂದು ಸ- ಒಂದು ಕಡೆ ಗ್ಯಾದರ್ ಆದ್ರೆ ಸಾಕು, ಈ ಆಗಬಾರ್ದ ಅನಾಹುತಗಳಾಗುತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಈ ತರಹದ ಕಾರ್ಯಕ್ರಮಗಳನ್ನ ಬಹಳ ಬಹಳ ವ್ಯವಸ್ಥಿತವಾಗಿ ಮಾಡಬೇಕು, ಸೂಕ್ತವಾಗಿ ಮಾಡಬೇಕೇ ಹೊರತು ಎರ್ರಬಿರ್ರಿ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾ ಆರ್ ಸಿ ಬಿ ಗೆದ್ದಿರೋದಕ್ಕೆ ನಮಗೂ ಖುಷಿ ಇದೆ. ಹದಿನೆಂಟು ವರ್ಷಗಳ ಒಂದು ಒಂದು ವನವಾಸ ಮುಗಿದು ಈಗೇನೋ ಕಪ್ಪನ್ನು ಎತ್ತಿ ಹಿಡಿತಿದ್ದೀವಿ ಅಂತ ಒಂದು ಸಂಭ್ರಮದಲ್ಲಿ ಆಚರಣೆ ಮಾಡೋಣ ಅಂತಂದರೆ ಈ ಥರದ ಒಂದು ಘಟನೆ ಆಗಿರೋದು ಬಹಳಷ್ಟು ಬೇಜಾರಾಗ್ತಿದೆ. ಭಾಳಷ್ಟು ಅಂದರೆ ಭಾಳಷ್ಟು ಬೇಜಾರಾಗ್ತಿದೆ. ರಾಜ್ಯ ಸರ್ಕಾರದ ತರಾತುರಿಯ ಈ ನಿರ್ಧಾರ ಅಥವಾ ಈ ತರಾತುರಿಯ ಈ ಒಂದು ಒಂದು ಕಾರ್ಯಕ್ರಮ ತಗೊಳ್ತಾ ಇರೋ, ಮಾಡ್ತಿರುವಂಥ ಒಂದು ಡಿಸಿಷನ್ ಇದೆಯಲ್ಲ, ಇದ್ರ ಬಗ್ಗೆ ಬೇಸರ ಇದೆ ನಮಗೆ. ಪಾಪ ಈ ಆರ್ ಸಿ ಬಿ ಟೀಮ್ ಅವರಾದ್ರು ಏನು ಮಾಡ್ತಾರೆ, ಅವರೊಂದು ಸಂಭ್ರಮದಲ್ಲಿದ್ದರು, ಒಂದು ಒಳ್ಳೆ ನಮಗೆ ಬೆಂಗಳೂರು ಅಂದರೆ ಅವ್ರಿಗೆ ಒಂದು ಒಳ್ಳೆ welcome ಸಿಗುತ್ತೆ ಅನ್ನೋದು. ಬಟ್ ಈ ಥರದಲ್ಲಿ ಆಗ್ತಾ ಇರೋದು ಅವ್ರಿಗೂ ಕೂಡ ಮನಸ್ಸಿಗೆ, ವಿರಾಟ್ ಕೊಹ್ಲಿಗಾಗಿರ್ಬೋದು, ಟೀಮ್ ಎಲ್ಲರಿಗೂ ಕೂಡ ಒಂದು ಬೇಜಾರಾಗುವಂಥ ಒಂದು ಇದೆ. ಯಾಕೆಂದರೆ ಅವರ ಅಭಿಮಾನಿಗಳು ಅಥವಾ ಮತ್ತೇನೇ ಒಂದಾದ್ರೂ ಇದು ಬೇಜಾರಾಗುವಂಥ ವ್ಯವಸ್ಥೆನೇ. ಹಾಗಾಗಿ ಇನ್ನಾದರೂ ಕೂಡ ಕ್ರೌಡನ್ನು ಕಂಟ್ರೋಲ್ ಮಾಡಬೇಕು ಮತ್ತು ಒಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನು ಇಟ್ಕೊಂಡು ಕಾರ್ಯಕ್ರಮಗಳನ್ನು ರೂಪಿಸಬೇಕು. ನೋಡಿ, ಚಿನ್ನಸ್ವಾಮಿಯಲ್ಲಿ ಫ್ರೀ ಫ್ರೀ ಅಂತ ಬಿಟ್ಟಿದ್ರು. ನನಗೆ ಗೊತ್ತಿರೋ ಮಟ್ಟಿಗೆ ಏನು ಮಾಡಿದ್ರು, ಚಿನ್ನಸ್ವಾಮಿಯಲ್ಲಿ ಫ್ರೀ ಇದೆ ಮತ್ತು ಪೆರೇಡ್ ಕ್ಯಾನ್ಸಲ್ ಆಗಿದೆ, ಪೆರೇಡ್ ಕ್ಯಾನ್ಸಲ್ ಆಗಿರೋದಕ್ಕೆ ನೀವೆಲ್ಲರೂ ಕೂಡ ಚಿನ್ನಸ್ವಾಮಿಗೆ ಬನ್ನಿ ಅಂತ ಹೇಳಿ ಈ ಸರ್ಕಾರದ ಒಂದಿಷ್ಟು ನಮ್ಮ ಡಿ ಸಿ ಎಮ್ ಅವರು ಕೂಡ, ಸ್ವತಃ ಡಿ ಸಿ ಎಮ್ ಅವರು ಕೂಡ ಹೇಳಿದ್ದಾರೆ. ಮತ್ತು ಪರಮೇಶ್ವರ್ ಅವರು, ಗೃಹ ಸಚಿವರಾಗಿರ್ತಕ್ಕಂಥ, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಕೂಡ ಅದನ್ನೇ ಅದೇ ಮಾತನ್ನ ಹೇಳಿದ್ರು, ಪ್ಯಾರೇಡ್ ಕ್ಯಾನ್ಸಲ್ ಆಗಿದೆ, ಸೊ ಚಿನ್ನಸ್ವಾಮಿಗೆ ಬನ್ನಿ. ಏನಾಯಿತು, ಎಲ್ರಿಗೂ ಕೂಡ ಚಿನ್ನಸ್ವಾಮಿಗೆ ಬನ್ನಿ, ಚಿನ್ನಸ್ವಾಮಿಗೆ ಬನ್ನಿ, ಚಿನ್ನಸ್ವಾಮಿಗೆ ಬನ್ನಿ ಅಂತ ಹೇಳಿ ಚಿನ್ನಸ್ವಾಮಿಯಲ್ಲಿ ಓವರ್ ಕ್ರೌಡ್ ಆಯಿತು. ಓವರ್ ಕ್ರೌಡ್ ಆದಾಗಾದರೂ ಕೂಡ ಇನ್ನೂ ಒಂದು ಒಂದು ಡಿಸಿಷನ್ ತಗೊಳ್ಬ ತಗೊಳ್ಬಹುದಿತ್ತು. ಯಾಕೆಂದರೆ ವಿಧಾನಸೌಧದಲ್ಲಿ ಎದರಲ್ಲಿ ಎದರಲ್ಲಿ ಕ್ರೌಡ್ ಜಾಸ್ತಿ ಆಗಿದ್ದೇ ಕೂಡ ಗೊತ್ತಿತ್ತು ಅವ್ರಿಗೆ, ಮಾಹಿತಿ ಇತ್ತು. ಹಾಗಾದರೆ ಮಾಹಿತಿ ಎಷ್ಟು ಜನ ಬರ್ತಾ ಇದೆ, ಎಷ್ಟು ಜನ ಹೋಗ್ತಾ ಇದೆ ಅನ್ನೋದು ಒಂದು ಮಾಹಿತಿ ಇರಲ್ವಾ? ಇನ್ನು ಯಾವ ತರಹದ ಪೊಲೀಸಿಂಗ್ ಈ ಈ ಥರದ ಒಂದು ಘಟನೆಗಳನ್ನ ಹೇಗೆ ಅವರು ಕಂಟ್ರೋಲ್ ಮಾಡ್ತಾರೆ, ಹೇಗೆ ಮಾಬ್ಗಳನ್ನ ಕಂಟ್ರೋಲ್ ಮಾಡ್ತಾರೆ? ಇದು ಬೇಸರದ ಸಂಗತಿ. ಅಭಿಮಾನ ಏನೇ ಇರಲಿ, ನಾನು ಹೇಳೋದು ಹುಚ್ಚು ಅಭಿಮಾನ ಬೇಡ, ನಿಮ್ಮ ರಕ್ಷಣೆ ಮೊದಲು. ಫಸ್ಟ್ ನಿಮ್ಮ ಸೇಫ್ಟಿ ನೋಡ್ಕೊಳ್ರಪ್ಪ, ಆಮೇಲೆ ಉಳ್ದಿದ್ದು ಮಾಡೋಣ. ಯಾವ ಈಗ ಅಂತ ಅಲ್ಲ, ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಕೂಡ ವ್ಯವಸ್ಥೆಯನ್ನು ಅವತ್ತಿನ ಸರ್ಕಾರ ಬಹಳ ಚೆನ್ನಾಗಿ ಮಾಡಿತ್ತು ಬಿಡಿ, ಅದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ. ಒಂದೇ ಒಂದು ಅಹಿತಕರ ಘಟನೆ ನಡೀಲಿಲ್ಲ ನಡೀಲಿಲ್ಲ. ಒಂದು ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ದರ್ಶನ ಆಗುವಂತೆ, ರಾತ್ರಿ ಹಗಲು ಕೂಡ ಆ ದರ್ಶನ ಆಗುವಂತೆ ನೀಟಾಗಿ ವ್ಯವಸ್ಥೆಯನ್ನ ಮಾಡಿದರು. ಈ ತರದ ಒಂದು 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 ಮಿನಿಮಮ್ ವ್ಯವಸ್ಥೆಯನ್ನ ಕೂಡ ಇವತ್ತು ಮಾಡ್ಕೊಳ್ದೇನೆ ಇಷ್ಟು ಸುಮ್ಮನೆ ಯಾವ ತರದ ಒಂದು ಹುಚ್ಚುತನದಲ್ಲಿ ನಿರ್ಧಾರಗಳನ್ನ ಮಾಡಿದ ರಾಜ್ಯ ಸರ್ಕಾರ ಇದು. ಏನೋ ಕ್ರೆಡಿಟ್ ಅನ್ನ ತಗೊಳಕ್ ಹೋಗಿ ಇಮಿಡಿಯೇಟ್ ಆಗಿ ಇಷ್ಟೆಲ್ಲ ಒಂದು ಆ, ಘಟನೆಗಳಿಗೆ ಸಾಕ್ಷಿ ಆಗ್ಬೇಕಾಯ್ತು ನಾವು. ನೋಡಿ, ಖುಷಿಯಲ್ಲಿ ಏನೋ ಒಂದು ಖುಷಿ ಅಂತ ಇದ್ವಿ ನಾವು, ಆರ್ ಸಿ ಬಿ ಕಪ್ ಗೆದ್ದಿದೆ ಅಂತ ಹೇಳಿ ತವರು ಅದು ಆ.